Here we go.
So ನಮ್ಮ ಕಡೆ ಬಂದ್ರೆ ಬರೇ ಇದನ್ನ ನೋಡಕ್ಕೇನೆ ನೀವು ಕಳ್ದೋಗ್ತೀರಾ ಸ್ನೇಹಿತರೆ. ಹಂಗೆ ನೋಡ್ಬಿಡಿ ಆ ಕಡೆ ಯಾವ ತರ ಹೋಗ್ತಿದೆ ನೀರಂತ.
1 minute later.
So hi hello ಸ್ನೇಹಿತರೆ, welcome back to another video. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಇನ್ನೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆನೆ ಫಸ್ಟು ವ್ಯೂ ನೋಡ್ಕೊಳ್ಳಿ ಯಾವ ಥರ ಇದೆ. ಸೊ ಸ್ನೇಹಿತರೆ, ವಿಷಯ ಏನಂದ್ರೆ ಇವತ್ತು ಸಿಂಟಲೂರು ಡ್ಯಾಮಿಗೆ ಹೋಗ್ತಾ ಇದ್ದೀನಿ. ಡ್ಯಾಮ್ ಫುಲ್ಲಾಗಿ ನೀರು ಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ವರ್ಷ ವರ್ಷನೂ ಹೋಗ್ತಾ ಇರ್ತೀನಿ ಡ್ಯಾಮ್ ಫುಲ್ ಆದಾಗ ನೀರು ಬಿಟ್ಟ ಗೇಟ್ಗಳು ಓಪನ್ ಆದಮೇಲೆ. ಸೊ ಹಾಗೇನೆ ಈ ವರ್ಷನೂ ಹೋಗ್ತಾ ಇದ್ದೀನಿ. ಸೊ ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಮತ್ತು ಯೂಟ್ಯೂಬ್ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀನಿ ವಿಡಿಯೋ ಮಾಡಿಕೊಂಡು. ಸೊ ಈ ಸಲ ಒಂದು ಸ್ವಲ್ಪ ಸ್ಪೆಷಲ್ ಆಗಿ ಹೋಗೋ ಫೀಲ್ ಆಗ್ತಿದೆ. ಸೊ ಬನ್ನಿ ಹೋಗೋಣ, ಫಸ್ಟು ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ಮಾತಾಡೋಣ. ಸೊ ಆಲ್ರೆಡಿ ನೀರು ಬಿಟ್ಟು ತುಂಬ ದಿನ ಆಗಿದೆ. ಈಗ ಗೇಟ್ಗಳು ಒಂದೆರಡು ಇಲ್ಲ ಮೂರ್ನಾಲ್ಕು ಓಪನ್ ಇದೆ ಅನ್ಸುತ್ತೆ. ಸುಮಾರು ದಿನದ ಹಿಂದೆನೆ ಗೇಟ್ಗಳು ಓಪನ್ ಆಗಿದೆ. ಸೊ ನಾನು ಹೋಗ್ತಾ ಇರೋದು ಇವತ್ತು. ಮತ್ತೆ ಇನ್ನೊಂದು ವಿಷಯ ಏನ್ ಹೇಳೋದಂದ್ರೆ, ನಮ್ಮ ಕಡೆ ಬಂದ್ರೆ ಅಂದ್ರೆ ಹಡಗ್ಲಿ, ಹರಪನಹಳ್ಳಿ ಮತ್ತೆ ನಮ್ಮ ಊರು ಅಡವಿ ಮಲ್ಲನಕೇರಿ ತಾಂಡದ ಕಡೆ ಬಂದ್ರೆ ಸೊ ನಿಮ್ಗೆ ಮುಂದೆ ಯಾವ ತರ ವ್ಯೂ ಇದೆ ಅಲ್ಲ, ಇದೇ ತರ ಇರೋದು. ಗುಡ್ಡ ಬೆಟ್ಟ ಇರುತ್ತೆ, ಅದ್ರ ಮೇಲೆ ಸ್ವಿಟ್ಜರ್ಲ್ಯಾಂಡ್ ಅವರು ಈ ತರ ಫ್ಯಾನ್ಗಳನ್ನ ಹಾಕಿರ್ತಾರೆ. ಸೊ ನಮ್ ಕಡೆ ಬಂದ್ರೆ ಬರೇ ಇದನ್ನ ನೋಡಕ್ಕೇನೆ ನೀವು ಕಳ್ದೋಗ್ತೀರಾ.
ಗೈಸ್, ಇನ್ನೊಂದೇನಂದ್ರೆ ನಮ್ಮೂರ್ ಕಡೆ ಅಷ್ಟು ಗದ್ದೆಗಳಿಲ್ಲ. ಈ ಹಡಗ್ಲಿ ಮತ್ತೆ ಮದಲ್ಘಟ್ಟ ಮತ್ತೆ ಇವಾಗ ಹೋಗ್ತಿದೀವಲ್ಲ ಸಿಂಟಲೂರ್ ಡ್ಯಾಮ್ ಕಡೆಗೆ, ಈ ಕಡೆ ಬಂದ್ರೆ ನೋಡಿ ಇದೇ ತರ ಗದ್ದೆಗಳಿದೆ. ಈ ರೋಡಲ್ಲಿ ಬರ್ತಾ ಇದ್ರೆ ಯಾವ ತರ ಫೀಲ್ ಆಗುತ್ತೆ ಗೊತ್ತಾ ಗೈಸ್? ಮಾನ್ಸೂನ್ ಟೈಮ್ ಅಲ್ಲಿ ಆಗಿರ್ಲಿ ಇಲ್ಲ ಬೇಸಿಗೆ ಟೈಮ್ ಅಲ್ಲಿ ಆಗಿರ್ಲಿ, ಯಾವಾಗ್ಲಾದ್ರೂ ಬನ್ನಿ, ಗಾಡಿ ಹಾಕೊಂಡು ಈ ರೋಡ್ ಮೇಲೆ ಬರ್ತಾ ಇದ್ರೆ ಫೀಲ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಚಿಕ್ಕಮಂಗ್ಳೂರ್ ಮತ್ತೆ ಹಾಸನ್ ಕಡೆ ಎಲ್ಲ ನೀವು ಮಾನ್ಸೂನ್ ಟೈಮ್ ಅಲ್ಲಿ ರೈಡ್ ಮಾಡ್ತೀರಲ್ಲ, ಒಂದ್ಸಲ ಈ ಕಡೆನೂ ಬನ್ನಿ ನಮ್ಮ ಹಡಗ್ಲಿ ಕಡೆಗೆ, ಕಳ್ದೋಗ್ತೀರಾ. ಕಳ್ದೋಗೋದಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಎಸ್ಪೆಷಲಿ ಇವಾಗ ನಾನೇನು ಹೋಗ್ತಾ ಇದ್ದೀನಿ ಈ ರೋಡಿಗೆ ಬಂದ್ರೆ ಮಾತ್ರ ಇನ್ನೂ ಸಖತ್ತಾಗಿ ಎಂಜಾಯ್ ಮಾಡ್ಕೋಬಹುದು. ಹೌದು, ಇದು ಹಳ್ಳಿಯಲ್ಲಿರೋ CC ರೋಡೇ, ಬಟ್ ಈ ರೋಡ್ ಮಹಿಮೆ ನಿಮಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾಗ್ಬೇಕಂದ್ರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇದಕ್ಕೂ ಜಾಸ್ತಿ ನಾನೇನು ಹೇಳಲ್ಲ, ಈ ವಿಡಿಯೋ ಫುಲ್ ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡ್ಬಿಟ್ಟು ಈ ಕಡೆ ಬನ್ನಿ.
ಸ್ನೇಹಿತರೆ, ಇಲ್ಲಿಂದಾನೆ ನೋಡಿ ನಿಮ್ಗೆ ಕಾಣಿಸ್ತಿರ್ಬೋದು ಡ್ಯಾಮ್ ಫುಲ್ ಆಗಿದೆ. ಇದು ಬ್ಯಾಕ್ ವಾಟರ್ ಆಕ್ಚುಲಿ ಹೇಳ್ಬೇಕಂದ್ರೆ. ಸೊ ಈ ಕಡೆನೂ ಫುಲ್ ಆಗಿದೆ ಅಂದ್ರೆ ಎಲ್ಲ ಗೇಟ್ಗಳು ಬಿಟ್ಟಿದ್ದಾರೆ ಅನ್ಕೊಂತೀನಿ ಇಲ್ಲಿಂದಾನೆ. ಸೊ ಫಸ್ಟ್ ಅಲ್ಲಿಗೆ ಹೋಗೋಣ, ಯಾವ ತರ ಇದೆ ಏನಿದೆ ಅಂತ ನೋಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ವಿವರಿಸೋಣ ಅಲ್ಪ ಸ್ವಲ್ಪ ಗೊತ್ತಿರೋ ಅಷ್ಟು.
ಸೊ ನಾವು ಆಲ್ರೆಡಿ ಎಂಟ್ರಿ ಆಗಿದ್ದೀವಿ ಡ್ಯಾಮ್ ಹತ್ರಕ್ಕೆ. ನೋಡಿ, ಇದೆಲ್ಲ ಡ್ಯಾಮಿಗೆ ಸಂಬಂಧಪಟ್ಟಿರುವಂತ ಗೋಡನ್ಗಳು. ಇದು ನೋಡಿ, ಇದ್ರ ಪಕ್ಕನೇ ಒಂದು ಚಾನಲ್ ಮಾಡಿದ್ದಾರೆ. ಇದನ್ನ ಆಮೇಲೆ ತೋರಿಸ್ತೀನಿ ಬರ್ತಾ ಯಾವ ತರ ಇದೆ ಅಂತ. ಫುಲ್ ಪಾತಾಳ ಪಾತಾಳ ಇದ್ದಂಗಿದೆ. ಸೊ ಲಾಸ್ಟ್ ಟೈಮು ಬಂದಾಗ ಆಕ್ಚುಲಿ ಇದಕ್ಕೆ ನೋಡೋಗಿದ್ವಿ. ಈ ಸಲ ತೋರಿಸ್ತೀನಿ ಯಾವ ತರ ಇದೆ ಅಂತ. ಒಂದೇ ಸಲ ಪಾತಾಳ ಇದ್ದಂಗಿದೆ ಗೈಸ್ ಅಲ್ಲಿ. ನೋಡಿ, ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ಈ ಕಡೆನೂ ಹೋಗ್ಬೋದು. ಅಲ್ಲಿ ಬ್ಯಾಕ್ ವಾಟರ್ ಆಮೇಲೆ ತೋರಿಸ್ತೀನಿ. ವಾಪಸ್ ರಿಟರ್ನ್ ಬಂದು ನೋಡಿ ಆ ಜಾಗಕ್ಕೆ ಹೋಗ್ಬೇಕು. ಅಲ್ಲಿ ಫಸ್ಟು ನೀರ್ ಎಷ್ಟು ಬಿಟ್ಟಿದ್ದಾರೆ ನೋಡ್ಕೊಂಡು ಆಮೇಲೆ ರಿಟರ್ನ್ ಬಂದು ಇಲ್ಲಿ ಹೋಗೋಣ. ಸೊ ನೋಡಿ, ಇದೇ ನಮ್ಮ ಸಿಂಟಲೂರು ಬ್ರಿಡ್ಜ್. ಮತ್ತೆ ಇದೆ ನೋಡಿ ಬ್ಯಾಕ್ ವಾಟರ್ ಯಾವ ತರ ಇದೆ ಇಲ್ಲಿ. ನಿಮ್ಗೆ ನೋಡಕ್ಕೆ ಈ ತರ ಕಾಣಿಸ್ತಿದೆ. ಹೆವಿ ಆಳ ಇದೆ ಗೈಸ್ ಇದು ಈ ಕಡೆ. ನೋಡಿ, ಆ ಕಡೆ ಏನ್ ಕಾಣಿಸ್ತಿದೆಯಲ್ಲ ಗದ್ದೆಗಳು, ಗದ್ದೆಗೆಲ್ಲ ನೀರು ಹೋಗ್ಬಿಟ್ಟಿದೆ. ಸೊ ಇಲ್ಲಿಂದ ಸ್ಟಾರ್ಟ್ ಬ್ರಿಡ್ಜಿನ ಜಾಗ. ಇನ್ನು ಏನೋ ಕನ್ಸ್ಟ್ರಕ್ಷನ್ ಆಗ್ತಿರ್ಬಹುದು ಇಲ್ಲಿ. ಓ ಹೋ ಹೋ ಹೋ, ಇಲ್ಲಿಂದ ನೋಡಿ ನೀರು ಹೋಗ್ತಿರೋದು ಕಾಣಿಸ್ತಿದೆ, ಯಾವ ತರ ಹೋಗ್ತಿದೆ ಗೈಸ್. ಅಕಸ್ಮಾತ್ ಬಿದ್ರೆ ಯಮನ್ ಪಾದ ಫಿಕ್ಸು. ಹೆವಿ ಹೆವಿ ನೀರ್ ಬಿಟ್ಟಿದ್ದಾರೆ ಇಲ್ಲಿಂದ. ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ ನಿಮ್ಗೆಲ್ಲ. ಇಲ್ಲಿಂದ ಎಲ್ಲರೂ ನಿಂತ್ಕೊಂಡು ನೋಡ್ತಿದ್ದಾರೆ. ನಾವು ಫಸ್ಟ್ ಅಲ್ಲಿ ಮುಂದೆ ಹೋಗ್ಬಿಟ್ಟು ಆ ಕಡೆ ಸೈಡಿಂದ ನೋಡೋಣ, ಆಮೇಲೆ ಈ ಕಡೆ ಬರೋಣ. ಸ್ನೇಹಿತರೆ, ಹಂಗೆ ನೋಡ್ಬಿಡಿ ಆ ಕಡೆ ಯಾವ ತರ ಹೋಗ್ತಿದೆ ನೀರಂತ. ನೋಡಿ, ನೀರ್ ಯಾವ ತರ ಹಾರ್ತಿದೆ ಅಲ್ಲಿ. ನಿಮ್ಗೆ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ ತಡೀರಿ ಒಂದ್ ನಿಮಿಷ ಹಂಗೇನೆ. ಸ್ನೇಹಿತರೆ, ನೀರ್ ಯಾವ ತರ ಹೋಗ್ತಿದೆ ನೋಡಿ ಇಲ್ಲಿಂದ. ಸೊ ಲಾಸ್ಟ್ ಟೈಮ್ ಅಂದ್ರೆ ಜನವರಿ ತಿಂಗಳಲ್ಲಿ ನಾವು ಬಂದಾಗ ನೋಡಿ ಅಲ್ಲಿ ಫಸ್ಟ್ ಬಿಟ್ಟು ಸೆಕೆಂಡ್ ಗೇಟ್ ಇದೆ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ನಾವು ಫೋಟೋ ಎಲ್ಲ ತೆಗೆದು ಅಲ್ಲಿಂದ ಫೋಟೋ ಎಲ್ಲ ತಕೊಂಡೆಲ್ಲ ಬಂದಿದ್ವಿ. ಸೊ ಇದು ನೀರ್ ಬಿಟ್ಟಾದ್ಮೇಲೆ ಈ ತರ ಇದೆ. ಸೊ ನೀರ್ ಖಾಲಿ ಆದ್ಮೇಲೆ ಇಲ್ಲಿರುವಂತ ಫಸ್ಟಿನ ಫೋಟೋಗಳು ನಿಮ್ಗೆ ಹಾಕ್ತೀನಿ, ಅದನ್ನು ನೋಡ್ಕೊಂಬಿಡಿ ಒಂದ್ಸಲ.
ಇವಾಗ ನೋಡಿ ಯಾವ ಥರ ಇದೆ, ಒಂದು ನಿಮಿಷ ತಡ್ಕೊಳ್ಳಿ. ಎಷ್ಟು ನೀರು ಬಿಟ್ಟಿದ್ದಾರೆ, ಎಷ್ಟು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ ಅಂದರೆ 1 2 3 4 5 6 7 8 9 9 ಗೇಟ್ಗಳನ್ನು ಬಿಟ್ಟಿದ್ದಾರೆ. ನೀರು ಮಾತ್ರ ಹೆವಿ ಹೋಗ್ತಾ ಇದೆ ನೋಡಿ. ಅಲ್ಲುಗಳೆಲ್ಲ ಕಾಣಿಸ್ತಿದೆ ಅಲ್ವಾ, ಅಲ್ಲೆಲ್ಲ ಹೋಗಿ ಅಲ್ಲಿಂದ ಹಿಂಗೆ ಕೆಳಗಡೆ ಹೋಗ್ಬೋದು. ಅಲ್ಲಿಗೆ ಹೋಗ್ಬಿಟ್ಟು ಫೋಟೋ ಎಲ್ಲ ತಗೊಂಡು ಬಂದಿದ್ವಿ ಅಲ್ಲಿಂದ. ಈ ಸಲ ಫೋಟೋ ತೆಗಿಯೋಕ್ಕೆ ಅಂತ ಅಲ್ಲಿಗೆ ಹೋದ್ರೆ ಡೈರೆಕ್ಟ್ ಯಮನ್ ಪಾದ. ನೋಡಿ ಗೈಸ್, ಆ ಕಡೆ ಇನ್ನು ಯಾವ ಕಡೆ ಹೋಗ್ತಿದೆ ಅಂದ್ರೆ ನೀರಿದು ನಿಮ್ಗೆಲ್ಲ ಗೊತ್ತಿರ್ಬೋದು ಮದಲಘಟ್ಟ. ಅಂದ್ರೆ ನಮ್ಮ ಹಡಗಲಿ ಹರಪನಹಳ್ಳಿ ಕಡೆಯವರಿಗೆ ಗೊತ್ತಿದೆ ಮದಲಘಟ್ಟ ಎಲ್ಲಿದೆ ಅಂತ. ಸೊ ಮದಲಘಟ್ಟ ಆಂಜನೇಯ ಸ್ವಾಮಿ ಅಂದ್ರೆ ತುಂಬಾ ಪಾಪ್ಯುಲರ್. ಆ ಕಡೆ ಎಲ್ಲ ಹೋಗ್ತಿದೆ ಈ ನೀರು. ನಾನು ಅನ್ಕೊಂಡಿರ್ಲಿಲ್ಲ, ನಾನು ಹೋದ್ರೆ ಇವತ್ತು ಒಂದೋ ಎರಡೋ ಗೇಟ್ಗಳನ್ನ ಬಿಟ್ಟಿರ್ತಾರೆ ಅಂತ ಅಷ್ಟೇ ಅನ್ಕೊಂಡಿದ್ದೆ. ಬಟ್ ಪರವಾಗಿಲ್ಲ, ಹೆವಿ ನೀರು ಹೋಗ್ತಿದೆ. ಸೊ ನೋಡಿ, ಬಿಡಿದ್ ನೋಡ್ಕೊಂಡ್ಬಿಡಿ ಒಂದ್ಸಲ ಮೇಲ್ಗಡೆ. ಇದು ಗೇಟ್ಗಳನ್ನ ಓಪನ್ ಮಾಡಕ್ಕೆ ಮಾಡಿರೋದು ಈ ತರ.
Super fantastic my ಬ್ಲೂಡಿಂಗ್.
Karnataka ನೀರಾವರಿ ನಿಗಮ ಲಿಮಿಟೆಡ್ ಅಂತ ಇದೆ, ಸಾರಿ. ಸೊ ಇಲ್ಲಿ ಬೋರ್ಡ್ ಇದೆ, ಪಕ್ಕದಲ್ಲೇ ಡ್ಯಾಮ್ ಇದೆ. ಬಂದಿರೋದು ನಾನು ಮತ್ತೆ ನನ್ನ ತಮ್ಮ ಇಬ್ರು. ಈಗ ರಿಟರ್ನ್ ಹೋಗುವಂತ ಸಮಯ. ಆ ಕಡೆ ಹೋಗಿ ತೋರಿಸ್ಬಿಟ್ಟು ಆಮೇಲೆ ರಿಟರ್ನ್ ಹೋಗ್ತೀವಿ. ಸ್ನೇಹಿತರೆ, ನೀರ್ ಮಾತ್ರ ಹೆವಿ ಐತೆ, ನೋಡ್ದಷ್ಟು ನೋಡ್ತಾನೆ ಇರ್ಬೇಕನ್ನಿಸ್ತಿದೆ. ಫಸ್ಟ್ ಗೇಟ್ ಆ ಕಡೆ ತೋರಿಸಿದೀನಿ, ಮುಂದೆ ಹೋಗಿ ಇನ್ನೊಂದು ಗೇಟ್ ಹತ್ರ ತೋರಿಸ್ತೀನಿ ಯಾವ ತರ ನೀರ್ ಬರ್ತಾ ಇದೆ ಅಂತ. ಒಂದೇ ನಿಮಿಷ ಇರಿ, ನೀರ್ ತೋರಿಸ್ಬಿಡ್ತೀನಿ ಇನ್ನೊಂದ್ಸಲ. ಈ ಕಡೆ ಜಾಸ್ತಿ ಗೇಟ್ ಇರೋ ಕಡೆ ಬರ್ತಾ ಇದ್ದೀನಿ ಈಗ. ಸ್ನೇಹಿತರೆ, ಆ ಕಡೆ ಏನ್ ನೋಡಿದ್ರಿ ಅದಕ್ಕಿಂತ ಅಲ್ಟಿಮೇಟ್ ಆಗಿದೆ ಇಲ್ಲಿ ಮಾತ್ರ ನೀರು. ತೋರಿಸ್ತೀನಿ ತಡೀರಿ, just a minute.
1 minute later.
So ಇಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆ ನೀರ್ ಬರ್ತಾ ಇರೋದು ಮುಖಕ್ಕೆ ಬಡೀತಾ ಇದೆ ಇವಾಗ. ಸ್ನೇಹಿತರೆ, ನಿಮ್ಗೆ ಗೇಟ್ ಬಿಟ್ಟಿರೋ ಕಡೆ ನೀರ್ ತೋರಿಸಿದ್ದೆ, ಇವಾಗ ಬ್ಯಾಕ್ ವಾಟರ್ ತೋರಿಸ್ತೀನಿ ಯಾವ ತರ ಇದೆ ಅಲ್ಲಿ ಅಂತ. ಸೊ ನೋಡ್ಕೊಂಡ್ ಬಿಡಿ ಇನ್ನೊಂದ್ಸಲ, ಇದು ಲಾಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ಈ ಕಡೆ.
ದೇವರ ಉಜ್ವಲ ನೀರ.
ಸೊ ಸ್ನೇಹಿತರೆ, ಗಾಡಿ ಬರೋದು ಇಲ್ಲಿ ತನಕ ಅಷ್ಟೇನೆ, ಇದಕ್ಕೂ ಮುಂದೆ ಹೋಗಕ್ಕಾಗಲ್ಲ. ಹೋಗಕ್ಕಾಗುತ್ತೆ, ಒಳಗಡೆ ಎಲ್ಲ ಬೈಕ್ಗಳನ್ನೆಲ್ಲ ನಿಲ್ಸಿದ್ದಾರೆ. ಸೊ ಬ್ಯಾಕ್ ವಾಟರ್ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ನಿಮಗೆ. ಸೊ ಗೈಸ್, ಈಗ ಬ್ಯಾಕ್ ವಾಟರ್ ನೋಡುವಂಥ ಸಮಯ.
ನೋಡಿ, ಈಗ ಏನು ಗೇಟ್ಗಳನ್ನ ನೋಡಿದ್ವಲ್ಲ, ನೀರು ಬಿಡುವಂತ ಗೇಟುಗಳು ಇದೆ ನೋಡಿ, ಯಾವ ಥರ ಇದೆ. ಸೊ ಇಲ್ಲಿ ಒಳಗಡೆ ಹೋಗ್ಬೋದು, ಏನೋ ಕೆಲಸ ಮಾಡ್ತಿದ್ದಾರೆ, ಗಾಡಿಗಳನ್ನೆಲ್ಲ ಒಳಗಡೆ ನಿಲ್ಸ್ಕೊಂಡಿದ್ದಾರೆ. ನಾವು ಹೋಗುವಂತ ಸಮಯವಲ್ಲ ಇದು.
ಗೈಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಮತ್ತೆ ನನ್ನ ಕೈಯಲ್ಲಿ ಆದಷ್ಟು ಬೆಸ್ಟ್ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಟ್ರಾವೆಲ್ ವಿಡಿಯೋಸ್ಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಮಾಡೇ ಮಾಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಗೊತ್ತಿಲ್ಲದೆ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಮತ್ತೆ ಇನ್ನೇನೂ ಇಲ್ಲ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬಾಯ್.